ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ನಿನ್ನೆ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಅಕ್ಕ ಭಾವ ಬಂದಿದ್ದರು. ಸೊ ಹಾಗೆಯೇ ಇಲ್ಲೇ ಸ್ಟೇ ಆಗಿದ್ರಲ್ವ, ಹಾಗಾಗಿ ವಡೆ ಮಾಡೋಣ ಅಂತ ಹೇಳಿ ಮಧ್ಯಾಹ್ನನೇ ನಾನು ಕಡಲೆಬೇಳೆ ನೆನೆ ಹಾಕಿದ್ದೆ. ಇದು ಬಂದು ಸಂಜೆ ಸ್ನ್ಯಾಕ್ಸ್ಗೆ ಅಂತ ಮಾಡ್ತಾಯಿದ್ದೆ. ತುಂಬಾ ಗರಿ ಗರಿಯಾಗಿ ಬರುತ್ತೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿದ್ರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೇನೆ. ನಾನಿಲ್ಲಿ ತೊಗೊಂಡಿರೋದು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು 2 ಹಸಿಮೆಣ್ಸಿನ್ಕಾಯಿ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಒಣಮೆಣ್ಸಿನ್ಕಾಯಿನ ಜಾಸ್ತಿ ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆಯೇ ಜೊತೆಗೆ ಒಂದೆರಡು ಪೀಸ್ ಶುಂಠಿ, ಹಾಗೆಯೇ ಒಂದಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಕೂಡ ಕಟ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟನ್ನು ಮಾತ್ರ ಹಾಕ್ಕೊಂಡು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ನಾನು ಏನು ಕ್ವಾಂಟಿಟಿ ತೊಗೊಂಡಿದ್ದೆ ಅದರಲ್ಲಿ ಅರ್ಧ ಮಾತ್ರ ನಾನು ಇದಕ್ಕೆ ಹಾಕ್ಕೊತೀನಿ. ಇನ್ನರ್ಧ ಇನ್ನೊಂದು ಸರಿ ರುಬ್ತೀನಲ್ವ, ಆವಾಗ ಆ್ಯಡ್ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿ ನಾನು ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಇದನ್ನು ರುಬ್ಕೊಳ್ಳುವಾಗ ನಾವು ಸ್ವಲ್ಪ ತರಿಯಾಗಿಯೇ ರುಬ್ಕೋಬೇಕು, ಜಾಸ್ತಿ ಪೇಸ್ಟ್ ರೀತಿ ಎಲ್ಲ ಮಾಡ್ಕೋಬೇಕಾಗಿಲ್ಲ. ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಳ್ಳೋದ್ರಿಂದ ಅದು ಕೂಡ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ. ಸೊ ನಾವು ಈ ರೀತಿ ಒಂದು ಟಿಪ್ಸನ್ನು ಫಾಲೋ ಮಾಡಿದ್ರೆ ಅದು ತುಂಬಾ ಗರಿಯಾಗಿರುತ್ತೆ. ಹಾಗೆಯೇ ನಾವು ಬೇಯಿಸಿ ಇಟ್ಟು ಅದು ತಣ್ಣಗಾದ್ರೂ ಕೂಡ ಕ್ರಿಸ್ಪಿಯಾಗಿಯೇ ಇರುತ್ತೆ. ಬೇಕಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ, ಹಾಗೆಯೇ ಸ್ವಲ್ಪ ತರಿಯಾಗಿ ರುಬ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬಾ ಗರಿ ಗರಿಯಾದ ಕಡಲೆಬೇಳೆ ವಡೆ ರೆಡಿಯಾಗುತ್ತೆ. ಇದನ್ನು ನಾನು 2 ಟ್ರಿಪ್ ಮಾಡ್ಕೊಂಡಿದ್ದೆ ರುಬ್ಬಲಿಕ್ಕೆ ಅಂತ ಹೇಳಿ. ಸೊ 2 ಟ್ರಿಪ್ ರುಬ್ಬಾದ್ಮೇಲೆ ನಾನು ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ವ ಈರುಳ್ಳಿ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಬೇಕಾದರೆ ನೀವು ಸಬ್ಸಿಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು, ಅಥವಾ ನುಗ್ಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಸಬ್ಸಿಗೆ ಸೊಪ್ಪು ಇರಲಿಲ್ಲ ಆ್ಯಕ್ಚುಲಿ, ಅದರಿಂದ ಹಾಕಲಿಲ್ಲ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ಕಲಸಿ. ಈ ರೀತಿ ಸೊಪ್ಪುಗಳನ್ನು ಹಾಕ್ಕೊಂಡು ನಾವು ವಡೆ ಮಾಡೋದ್ರಿಂದ ಅದು ಕೂಡ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಒಂದು ಬಾಣಲೆಗೆ ಎಣ್ಣೆ ಎಲ್ಲ ಹಾಕಿ ಬಿಸಿ ಮಾಡ್ಕೊತೀನಿ ಫಸ್ಟು. ಕೆಲವರು ಇದಕ್ಕೆ ಬೇಕಿಂಗ್ ಸೋಡಾ ಎಲ್ಲ ಇರುತ್ತಲ್ವ, ಅದನ್ನು ಹಾಕ್ತಾರೆ, ಬಟ್ ನಾವು ಹಾಕ್ಲಿಕ್ಕೆ ಹೋಗಲ್ಲ. ಅಕ್ಕನ ಫ್ರೆಂಡ್ ಇದ್ದಾರಲ್ವ, ಅವರ ಮಗಂದು ಮದುವೆ ಇತ್ತು ಆ್ಯಕ್ಚುಲಿ. ಸೊ ಹಂಗಾಗಿ ಬಂದಿದ್ದರು. ಒಂದು ಶಾರ್ಟ್ಸ್ ಕೂಡ ಹಾಕಿದ್ದೆ ನಾನು ಆ್ಯಕ್ಚುಲಿ, ಅದು ನೋಡಿರ್ತೀರ ಅಂತ ಅನ್ಕೋತೀನಿ. ಅಲಸಂದೆ ಎಲ್ಲ ಒಡೆದು ಅದನ್ನು ಬೇಳೆ ಮಾಡಿ ವಡೆ ಮಾಡ್ತಾರಲ್ವ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಅಲಸಂದೆ ಎಲ್ಲ ಬೆಳೀತಾ ಇದ್ವಿ, ಆವಾಗ ಅಲಸಂದೆಯಲ್ಲಿ ವಡೆ ಮಾಡ್ತಾಯಿದ್ವಿ. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಗರಿ ಗರಿಯಾಗಿ ಬರುತ್ತೆ. ಈ ಕಡಲೆಬೇಳೆ ಇದಕ್ಕಿಂತನೂ ಅದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಸೊ ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನು ಇದನ್ನು ಆ್ಯಕ್ಚುಲಿ ಕೈಯಲ್ಲೇ ಹಾಕ್ತೀನಿ. ಸೊ ಹಾಗಾಗಿ ಅಂಗೈ ಮೇಲೆ ಈ ರೀತಿ ಉಂಡೆ ಎಲ್ಲ ಕಟ್ಕೊಂಡು ಅದನ್ನು ತಟ್ಟಿ ತಟ್ಟಿ ಸ್ವಲ್ಪ ಕೈ ಒದ್ದೆ ಮಾಡ್ಕೊತು ಅಂದರೆ ಅದೇನು ಅಂಟೋದಿಲ್ಲ. ಹಾಗಾಗಿ ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ನಾವು ಈ ರೀತಿ ವಡೆ ಮಾಡಿಕೊಂಡು ತಟ್ಟಿ ಕೈಯಲ್ಲೇ ತಟ್ಟಿ ಬಿಡ್ಬೋದು. ಸ್ವಲ್ಪ ಫಾಸ್ಟಾಗಿ ಮಾಡಬೇಕು ಅಂತ ಅಂದಾಗ ಬೇಕಿದ್ರೆ ನೀವು ಉಂಡೆಗಳೆಲ್ಲ ಮಾಡಿ ಇಟ್ಕೊಂಡು ಆನಂತರ ಬೇಕಿದ್ರೆ ನೀವು ಈ ರೀತಿ ಕೈಯಲ್ಲೇ ತಟ್ಟಿ ಬಿಡ್ಬೋದು. ಅಥವಾ ಕೆಲವರು ಕವರ್ ಮೇಲೆ ಎಲ್ಲ ತಟ್ಟಿ ಇಟ್ಕೊಂಡು ಆನಂತರ ಬೇಯಿಸ್ತಾರೆ. ಹಾಗೆಯೇ ಬಟ್ಟೆ ಮೇಲೆಲ್ಲ ತಟ್ಕೊಂಡು ಕೂಡ ಬೇಯಿಸ್ತಾರೆ. ಬಟ್ ನಾವು ಡೈರೆಕ್ಟಾಗೇ ಕೈಯಲ್ಲೇ ಹಾಕ್ತೀವಿ. ಸೊ ಬಿಸಿ ಬಿಸಿಯಾದ ಗರಿ ಗರಿಯಾದ ಕಡಲೆಬೇಳೆ ವಡೆ ರೆಡಿಯಾಗಿದೆ. ಸೊ ಇದನ್ನು ಟೀ ಜೊತೆ ಎಲ್ಲರಿಗೂ ಸರ್ವ್ ಮಾಡಿದೆ. ಈ ಟೈಮಲ್ಲಂತೂ ಯಾವಾಗಲೂ ಮೋಡ ಇರುತ್ತೆ ಅಥವಾ ಮಳೆ ಇರುತ್ತೆ. ಹಾಗಾಗಿ ಏನಾದರೂ ಟೀ ಜೊತೆ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ, ಹಾಗಾಗಿ ಈ ರೀತಿ ವಡೆ ಬೋಂಡ ಎಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಈ ಮಳೆ ಟೈಮಲ್ಲಂತೂ. ಆ ಥರ ಟೈಮಲ್ಲಿ ಈ ಒಂದು ಬಿಸಿ ಬಿಸಿ ವಡೆ ಮಾಡ್ಕೊಂಡು ಟೀ ಕುಡಿತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅಕ್ಕ ಬಂದುಬಿಟ್ಟು ಕರ್ಬೇವಿನ ಚಟ್ನಿ ಪುಡಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಸೊ ಅಕ್ಕನ ಹತ್ರ ಕರ್ಬೇವಿನ ಚಟ್ನಿ ಎಲ್ಲ ಮಾಡಿಸ್ಕೊಂಡೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಒಂದು ಸ್ಯಾರಿ ಇತ್ತು, ತುಂಬ ದಿವಸ ಆಗಿತ್ತು. ನನ್ನ ಫ್ರೆಂಡ್ ಆ್ಯಕ್ಚುಲಿ ಇದನ್ನು ಕೊಟ್ಟಿದ್ದು, ಅವರ ಹೊಸ್ಮನೆಗೆ ಅಂತ ಗಿಫ್ಟಾಗಿ ನನಗೆ ಕೊಟ್ಟಿದ್ಲು. ಈ ಒಂದು ಸ್ಯಾರಿನ ನಾನು ಇನ್ನೂ ವೇರ್ ಮಾಡೇ ಇರಲಿಲ್ಲ. ಆ್ಯಕ್ಚುಲಿ ಇದು ಕೊಟ್ಟು ಒಂದು 3-4 ಇಯರ್ಸೇ ಆಗಿಬಿಡ್ತು. ಬಟ್ ಬ್ಲೌಸ್ ಮತ್ತು ಫಾಲ್ಸ್ ಎಲ್ಲ ರೆಡಿ ಇರಲಿಲ್ವಲ್ಲ, ಹಾಗಾಗಿ ನಾನು ಇದನ್ನು ವೇರ್ ಮಾಡೇ ಇರಲಿಲ್ಲ. ಸುಮಾರು ಸರಿ ಎತ್ಕೊತಾ ಇದ್ದೆ. ಹಂಗೂ ಇದಕ್ಕೆ ಕಾಂಬಿನೇಷನಾಗಿ ಅಂದರೆ ಕಾಂಟ್ರಾಸ್ಟ್ ಕಲರ್ಸ್ ಬ್ಲೌಸ್ ಯಾವುದಾದ್ರೂ ಹಾಕ್ಕೊಂಡು ವೇರ್ ಮಾಡೋಣ ಅಂತ, ಬಟ್ ವೇರ್ ಮಾಡೇ ಇರಲಿಲ್ಲ. ಹಾಗಾಗಿ ಇದು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎತ್ಕೊಂಡೆ. ಸ್ಯಾರಿ ಬಂದು ಸಿಂಪಲ್ ಕಾಟನ್ ಸ್ಯಾರಿ ಬರುತ್ತೆ. ಸ್ವಲ್ಪ ಗ್ರೀನ್ ಮಿಕ್ಸ್ ಆಗಿದೆ ಬಾರ್ಡರ್ಗೆ. ಸೊ ಗ್ರೀನಲ್ಲಿ ಏನಾದರೂ ಮಿಕ್ಸ್ ಮಾಡಿ ಏನಾದರೂ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಕೂಡ ಈ ರೀತಿಯೇ ಪಿಂಕ್ ಬಂದಿದೆ. ಸೊ ಗ್ರೀನ್ ಏನಾದರೂ ಹೈಲೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇವಾಗೆಲ್ಲ ಕಟಿಂಗ್ ಮಾಡಿ ರೆಡಿ ಇಟ್ಕೊಂಡ್ಬಿಟ್ರೆ ನಾಳೆ ಸ್ಟಿಚಿಂಗ್ ಮಾಡ್ಕೊಬೋದು ಅಂತ ಹೇಳಿ ನಾನು ನೈಟನ್ನೇ ಕಟ್ ಮಾಡಿ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಿ ಒಂದು ವಿಷಯ ನಿಮಗೆ ನಾನು ಹೇಳಿಲ್ಲ ಅಂತ ಅನ್ಕೋತೀನಿ. ನಾನು ನನ್ನ ಫ್ಯಾಮಿಲಿ ಬಗ್ಗೆ ಸರಿಯಾದ ಡೀಟೇಲ್ಸ್ ಕೊಡಲಿಲ್ಲ ನಿಮಗೆ. ಆ್ಯಕ್ಚುಲಿ ನಮ್ಮ ಅತ್ತೆ ಮಾವನಿಗೆ 4 ಜನ ಮಕ್ಕಳು, ಅಂದರೆ ನನ್ನ ಹಸ್ಬೆಂಡ್ ಹಾಗೆಯೇ ಅವ್ರ ತಮ್ಮ ಮತ್ತು ಇಬ್ಬರು ಅಕ್ಕಂದ್ರಿದ್ದಾರೆ. ಅಕ್ಕಂದ್ರಿಗೂ ಕೂಡ ಮದುವೆಯಾಗಿ ಮಕ್ಕಳೆಲ್ಲ ಇದ್ದಾರೆ. ಸೊ ಮತ್ತು ಅವ್ರ ಮಕ್ಳಿಗೂ ಕೂಡ ಮ್ಯಾರೇಜ್ ಎಲ್ಲ ಆಗಿದೆ. ಮಾವ ಬಂದು 4-5 ಇಯರ್ಸ್ ಬ್ಯಾಕ್ ಅವರು ಹೋಗ್ಬಿಟ್ರು. ಸೊ ನಾವು ಬೇರೆ ಕಡೆ ಅಂದರೆ ಹೊಸ ಸಂಬಂಧ ಏನಲ್ಲ, ನಾವು ಇವ್ರಿಗೆ ಹಳೆ ಸಂಬಂಧನೇ. ಅಂದರೆ ನಮ್ಮ ಅಮ್ಮ ನಮ್ಮ ಮಾವಂಗೆ ತಂಗಿ, ಈ ರೀತಿ ಸೋದರತ್ತೆ ಆಗಬೇಕು. ಅಣ್ಣ ತಮ್ಮನಿಗೆ ಅಕ್ಕ ತಂಗಿ ಮದುವೆ ಆಗಿರೋದು ಈ ರೀತಿ. ಸೊ ಹಂಗಾಗಿ ನಾವು ಇಬ್ಬರು ಒಂದೇ ಥರ ಮನೆ ಮಾಡಿ ಅಕ್ಕಪಕ್ಕನೇ, ಅಂದರೆ ಟ್ವಿನ್ಸ್ ಮನೆ ಅಂತಲೇ ಹೇಳ್ತಾರೆ ಎಲ್ಲರೂ, ಆ ರೀತಿ ಮನೆ ಮಾಡಿ ನಾವು ಸಿಟಿಗೆ ಬಂದಿದ್ದು. ಆ್ಯಕ್ಚುಲಿ ನಾವು ಇದ್ದಿದ್ದು ಹಳ್ಳಿಲೇ. ಸೊ ಇವಾಗ ಒಂದು 4-5 ಇಯರ್ಸಿಂದ ನಾವು ಇಲ್ಲಿಗೆ ಬಂದಿರೋದು. ನನಗೆ ಬಂದು ಇಬ್ಬರು ಗಂಡು ಮಕ್ಕಳು, ಹಾಗೆಯೇ ನನ್ನ ತಂಗಿಗೆ ಒಬ್ಬ ಮಗ ಮತ್ತು ಒಬ್ಬ ಮಗಳು ಇದ್ದಾರೆ. ಸೊ ಅತ್ತೆ ಬಂದು ಒಂದೆರಡು ದಿವಸ ಇದ್ದು ಬರ್ತೀನಿ ಅಂತ ಅತ್ತಿಗೆ ಮನೆಗೆ ಹೋಗಿದ್ದಾರೆ. ಸೊ ಹಾಗೆಯೇ ನನಗೆ ಇಬ್ಬರು ಅಕ್ಕ ಮತ್ತು ಒಬ್ಬ ಅಣ್ಣ ಇದ್ದಾನೆ. ಸೊ ಇದಿಷ್ಟು ನಮ್ಮ ಫ್ಯಾಮಿಲಿ. ಸೊ ಇನ್ನುಳಿದಂತೆ ಎಲ್ಲ ಡೀಟೇಲ್ಸು ಹೋದ ಬ್ಲಾಗಲ್ಲಿ ನಾನು ಹೇಳಿದ್ದೆ ಅಮ್ಮ ಮನೆ ಬಗ್ಗೆ ಎಲ್ಲ. ಸೊ ಅದೆಲ್ಲ ಏನು ಹೇಳಬೇಕಾಗಿಲ್ಲ ಇವಾಗ ಅಂತ ಅನ್ಕೋತೀನಿ. ಬ್ಲೌಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆಗೆ ನಾನು ಇದನ್ನು ಸ್ಟಿಚ್ ಮಾಡ್ಕೊತೀನಿ. ಸ್ವಲ್ಪ ಫ್ರೀ ಇದ್ದಾಗ ನಾವು ಇದನ್ನೆಲ್ಲ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೇರೆ ಟೈಮಲ್ಲೆಲ್ಲ ನಾವು ಆರಾಮಾಗಿ ಎತ್ತಿ ಉಟ್ಕೊಂಬಿಡ್ಬೋದು. ಇಲ್ಲಾಂದರೆ ಆ ಟೈಮಲ್ಲಿ ಹೊಲ್ಕೊಳಕ್ಕೆ ಹೋದ್ರಂತೂ ಆಗೋದೇ ಇಲ್ಲ. ಸೊ ಕಟಿಂಗ್ ವೀಡಿಯೋ ನಾನು ಡೀಟೇಲಾಗಿ ಹೇಳಿಲ್ಲ ನಿಮಗೆ, ಇನ್ನೊಂದು ಸರಿ ಕಟಿಂಗ್ ಮಾಡಿದಾಗ ನಾನು ಡೀಟೇಲ್ ವೀಡಿಯೋ ತೋರಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ. ಅಲ್ಲಿವರೆಗೆ ನನ್ನ ಲಾಗ್ಗಳಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಯಾರಾದರೂ ಒಂದಿಬ್ಬರಾದರೂ ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಖಂಡಿತ ತಿಳಿಸಿ, ಕಮೆಂಟ್ ಮಾಡಿ. ನನಗೆ ತುಂಬಾ ಖುಷಿಯಾಗುತ್ತೆ ನೀವು ನನ್ನ ಲಾಗ್ಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then bye, take care.